ಹಾಯ್, ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಇವತ್ತೊಂದು ರೀಡಿಂಗ್ ಮಾಡ್ತಾ ಇದ್ದೀನಿ ರಿಲೇಷನ್ಶಿಪ್ ಬಗ್ಗೆ. ಓಕೆ, ಎಷ್ಟೋ ಸಲ ರಿಲೇಷನ್ಶಿಪ್ನಲ್ಲಿ ಏನಾಗುತ್ತೆ, ಏನೇನೋ ಇಶ್ಯೂಸ್ ನಡೀತಾ ಇರುತ್ತೆ ಇಬ್ಬರ ಮಧ್ಯೆ. ಒಂದೊಂದು ಸಲ ಏನು ಪ್ರಶ್ನೆ ಮನಸ್ಸಲ್ಲಿ ಬರುತ್ತೆ ಅಂತಂದರೆ, ಇದಕ್ಕೆ ನಾನು ಫೈಟ್ ಮಾಡೋದು ವರ್ತಾ, ಇದರಲ್ಲಿ ಈ ಒಂದು ರಿಲೇಷನ್ಶಿಪ್ನಲ್ಲಿ ನಾನಿರೋದು ಬೇಕಾ, ಇದು ವರ್ತಾ ಅಂತ ಹೇಳಿ ಎಷ್ಟೋ ಸಲ ಆ ಒಂದು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ತೀವಿ. ಇಷ್ಟೊಂದೆಲ್ಲ ಆಗ್ತಾ ಇದೆ, ಆದರೆ ನಾನು ಮಾಡ್ತಾ ಇರೋದು ಸರಿನಾ, ನಾನು ಇದರಲ್ಲಿ ಇರಬೇಕಾ ಬೇಡವಾ, ನಾನು ಮಾಡ್ತಾ ಇರೋದು ಸರಿನಾ, ಇದು ವರ್ತಾ ಅಂತ ಹೇಳಿ ಎಷ್ಟೋ ಸಲ ಒಂದು ಪ್ರಶ್ನೆ ಬರುತ್ತೆ. ಸೊ ಇವತ್ತು ನಾನು ಒಂದು ಆ ರೀತಿಯಾದಂತಹ ಒಂದು ಸಿಚುಯೇಷನ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿ ಒಂದು ಉತ್ತರಗಳನ್ನ ನಾನು ಇಲ್ಲಿ ಕಾರ್ಡ್ಗಳು ಏನು ಹೇಳಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಈ ಸಿಚುಯೇಷನ್ನಲ್ಲಿ ಇದ್ದರೆ, ಅಕಸ್ಮಾತ್ ಇದ್ದರೆ, ಈ ರೀಡಿಂಗ್ ಅವ್ರಿಗೆ ಮಾತ್ರ ಅನ್ವಯಿಸುತ್ತೆ. ನಿಮಗೆ ಇದರಿಂದ ಒಂದು ಸೊಲ್ಯೂಷನ್ ಸಿಗತ್ತೆ, ಇದರಿಂದ ಒಂದು ನಿಮಗೆ ಏನು ಮಾಡಬೇಕು ಅಂತ ಒಂದು ಗೈಡೆನ್ಸ್ ಸಿಗತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಖಂಡಿತವಾಗ್ಲೂ ಮರಿಬೇಡಿ. ಸೊ ಇವಾಗ ಮೊದಲನೇ ಪ್ರಶ್ನೆ ನಂದು, ಈ ಸಿಚುಯೇಷನ್ ಹೇಗಿದೆ ಅಂತ ಹೇಳಿ ನೋಡೋಣ. ಇದು ಈ ಒಂದು ಸಿಚುಯೇಷನ್ ಹೇಗಿದೆ, ನೇಚರ್ ಆಫ್ this situation ಅಂತ ಹೇಳ್ತೀವಲ್ಲ, ಯಾವ ಥರ ಕಂಡೀಷನಲ್ಲಿ ಇದೆ ಅಂತ ಹೇಳಿ. ಹ್ಞೂ ಏನು ಆ್ಯಕ್ಚುಲಿ ಇದರಿಂದ ಏನು ಇರಬೇಕಾಗಿತ್ತು ಅನ್ನೋದು ಒಂದು ಪ್ರಶ್ನೆ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಈ ಒಂದು ಫ್ಯೂಚರ್ ಇದೆಯಲ್ಲ, ಅದೊಂಥರ ಮೋಡ ಕವಿದಂಗೆ ಆಗಿದೆ ಅಂತ ಹೇಳಿ. ಏನೂ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಏನು ಅಂತ ಅಂದರೆ, ನಾಳೆ ತುಂಬ ಚೆನ್ನಾಗಿರಬೇಕು, ನ್ಯಾಚುರಲಿ ಎಲ್ಲರಿಗೂ ಅದೇ ಇಷ್ಟ ಅಲ್ವಾ? ಸೊ ಒಂದು ರಿಲೇಷನ್ಶಿಪ್ನಲ್ಲಿ ಅದು ಒಂದು ಕಮಿಟೆಡ್ ರಿಲೇಷನ್ಶಿಪ್ ಆಗಿದ್ದು, ನಾಳೆ ಅದರಿಂದ ಒಂದು ಒಳ್ಳೆ ಸೆಟ್ಲ್ ಆಗಿ ಚೆನ್ನಾಗಿರೋದೇನೆ ಎಲ್ರಿಗೂ ಇರುವಂಥ ಉದ್ದೇಶ. ಸೊ ಇಲ್ಲಿ ಇರೋವಂಥದ್ದು ಇಲ್ಲಿರುವಂಥ ಒಂದು ಸಿಚುಯೇಷನ್ ಕೂಡ ಹಾಗೇನೆ. ನಾಳೆ ಅದು ಚೆನ್ನಾಗಿರಲಿ ಅನ್ನೋದು ಒಂದು ಮನಸ್ಸಲ್ಲಿ ಇದೆ, ಆದರೆ ಅದು ಯಾಕೋ ಒಂಥರ ಅನ್ಕ್ಲಿಯರ್ ಆಗಿದೆ. ಏನೋ ಒಂಥರ ಏನೋ ಒಂದು ಈ ಮೋಡ ಕವ್ದಿರೋ ಥರ. ಅಂದರೆ ಅದ್ರ ಹಿಂದೆ ಚೆನ್ನಾಗಿರೋ ಒಂದು ಫ್ಯೂಚರ್ನ ನೋಡ್ಬೋದು, ಆದರೆ ಏನೋ ಒಂದು ಮರೆ ಮಾಚ್ದಂಗೆ ಇದೆ, ಅನ್ಕ್ಲಿಯರ್ ಆಗಿ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಅದು ಅದು ಕ್ಲಾರಿಟಿ ಬಂದರೆ, ಅದು ಕ್ಲಿಯರ್ ಆದರೆ ಮುಂದಕ್ಕೆ ಚೆನ್ನಾಗಿರ್ಬೋದು ಅಂತ ಹೇಳಿ ಆ ರೀತಿಯಾಗಿ ಆ ಒಂದು ಸ್ಟೇಟಲ್ಲಿ ಇದಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಇನ್ನೊಂದೇನು ಅಂತ ಅಂದರೆ, ಈ ಒಂದು ರಿಲೇಷನ್ಶಿಪ್ಪು ಇವಾಗ ಇನ್ನೂ ಸದ್ಯಕ್ಕೆ ಏನು ಶುರುವಾಗಿಲ್ಲ ಅಂತ ಅಂದರೆ, ಇದು ಶುರುವಾಗೋ ಒಂದು ಒಂದು ಆ ಸ್ಟೇಜಲ್ಲಿ ಇದೆ. ಆಲ್ರೆಡಿ ನೀವೊಂದು ರಿಲೇಷನ್ಶಿಪ್ನಲ್ಲಿ ಇದ್ದರೆ ಅದು ಒಂದು ಇನ್ನೂ ನೆಕ್ಸ್ಟ್ ಡೀಪರ್ ಲೆವೆಲ್ಗೆ ಹೋಗುವಂಥ ಒಂದು ಸ್ಟೇಜ್ನಲ್ಲಿ ಇದೆ. ಓಕೆ, ಸೊ ಆದರೆ ಇನ್ನೂ ಹೋಗಿಲ್ಲ, ಆ ಸ್ಟೇಜ್ಗೆ ಹೋಗಿಲ್ಲ. ಓಕೆ, ಸೊ ಇಲ್ಲಿ ನಾವು ಏಸ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಏಸ್ ಆಫ್ ಕಪ್ಸ್ ಅಂತ ಅಂದರೆ ಇನ್ನೂ beginning, new relationship, new romance, beginning of a relationship ಅಂತ ಹೇಳಿ ಹೇಳ್ಬೋದು. ಓಕೆ, ಇನ್ನೂ ಬೆಳೆದಿಲ್ಲ, ಬೆಳವಣಿಗೆಗೆ ಅವಕಾಶ ಇದೆ, ಆದರೆ ಇನ್ನೂ ಬೆಳೆದಿಲ್ಲ. ಆ ಒಂದು ಸ್ಟೇಟಲ್ಲಿ ಇವತ್ತಿನ ದಿನ ಈ ಒಂದು ರಿಲೇಶನ್ಶಿಪ್ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಬಟ್ ಏನಂದರೆ, ಯಾವುದೋ ಒಂದು ಕಾರಣಕ್ಕೆ ನೀವು ತುಂಬ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಯಾಕೆ ಅಂತ ನಾನು ಪ್ರಶ್ನೆ ಕೇಳಿದ್ರೆ, ಇದರಲ್ಲಿರೋವಂಥ ಒಂದು ಏನದು ಒಂದು ಚಾಲೆಂಜ್ ಅಂತ ಹೇಳ್ಬೋದು, ಒಂದು ಬ್ಲಾಕ್ ಅಂತ ಹೇಳ್ಬೋದು. ಯಾತಕ್ಕೋಸ್ಕರ ಅಂತ ನಾನು ಕೇಳೋದಾದರೆ, ಓಕೆ, ಇಲ್ಲಿ ನಮಗೆ ಎಂಪರರ್ ಕಾರ್ಡ್ ಇದೆ. ಎಂಪರರ್ ಅಂದರೆ ಅವನೊಬ್ಬ ಕಿಂಗ್. ಯೂಶಲಿ ಅವ್ರು ಹೇಗಿರ್ತಾರೆ, ಈಗೋ ಜಾಸ್ತಿ ಇರುತ್ತೆ, ಒಂಥರ ನಂದೇ ನಡಿಬೇಕು ಅಂದರೆ ಒಂದು ಲೀಡರ್ ಮೆಂಟ್ಯಾಲಿಟಿ, ನಂದೇ ನಡಿಬೇಕು, ನಾನು ಹೇಳ್ದಂಗೆ ಕೇಳಬೇಕು. ಸೊ ಆ ರೀತಿಯಾದಂತಹ ಒಂದು ಮೆಂಟ್ಯಾಲಿಟಿ ಇರುತ್ತೆ. ಆ ಒಂದು ಅಥಾರಿಟಿ ಅಂತ ಹೇಳ್ತೀವಲ್ಲ, ಅದು ಆ ಥರ ಒಂದು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋದಕ್ಕಿಂತ authoritative, dominating character. Okay, dominating character ಅಂತ ಹೇಳಿ ನಾನು ನೋಡ್ಬೋದು. ಸೊ ಇಲ್ಲಿ ನಿಮಗೆ ಇಲ್ಲಿ ಬೇಕಾಗಿರುವಂಥದ್ದು ನಾನು ಇಲ್ಲಿ ನೋಡ್ತಾ ಇರೋದು ಏನು, ಟ್ರೆಡಿಷ್ನಲ್ ಆಗಿ ಒಂದು ಇರುವಂಥ ಸಂಬಂಧ ನಿಮಗೆ ಇಷ್ಟ, ಟ್ರೆಡಿಷ್ನಲ್ ಆಗಿ.
ಓಕೆ, ಅಂದರೆ ಏನೇ ಇದ್ರೂ ಒಂಥರ ಟ್ರೆಡಿಷ್ನಲ್ ಅಂತ ಅಂದರೆ ಮೇ ಬಿ ಎಲ್ಲರ ಒಪ್ಪಿಗೆಯಿಂದ ಅಥವಾ ಎಲ್ಲರಿಗೂ ಗೊತ್ತಾಗಿ ಒಂಥರ ಒಂದು ಏನು ಅಡಚಣೆ ಅಡಚಣೆ ಇಲ್ಲದೆ ಇರೋ ಹಾಗೆ ಒಂದು ರೀತಿಯಾಗಿ ಸ್ಮೂತಾಗಿರೋವಂಥ ಒಂದು ರಿಲೇಷನ್ಶಿಪ್ ನಿಮಗೆ ಇಷ್ಟ, ಆ ಒಂದು ಟ್ರೆಡಿಷ್ನಲ್ ಆಗಿ. ಆದರೆ ಇಲ್ಲಿ ಬರ್ತಾ ಇರೋವಂಥದ್ದು, ಅಡ್ಡ ಬರ್ತಾ ಇರೋವಂಥದ್ದು ಒಂದು ಲಾಜಿಕ್. ಲಾಜಿಕ್ ಏನು ಅಂತ ಅಂದರೆ ಒಂದೊಂದ್ಸಲ ಆ ಡೌಟ್ ಬರುತ್ತೆ, ಇದು ಸಾಧ್ಯನಾ ಇಲ್ವಾ ಅಂತ ಹೇಳಿ. ಯಾಕೆ ಅಂತಂದರೆ ಇಲ್ಲಿ ನಾನು ನೋಡ್ತಾ ಇರೋದು ಮೇ ಬಿ ಏಜ್ ಡಿಫ್ರೆನ್ಸ್ ಇರ್ಬೋದು, ಇಬ್ರಿಗೂ ಒಂದು ಏಜ್ ಡಿಫ್ರೆನ್ಸ್ ಇರ್ಬೋದು. ಓಕೆ, ಮತ್ತು ಇನ್ನೊಂದೇನು ಅಂತ ಅಂದರೆ ಆ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಅಂತ ಹೇಳ್ತೀವಲ್ಲ, ಎಂಪರರ್ ಕಾರ್ಡ್ ಅಂತ ಅಂದರೆ ಆಲ್ರೆಡಿ ಒಂಥರ ಒಂದು ವೆಲ್ ಎಸ್ಟಾಬ್ಲಿಷ್ಡ್ ಸ್ಟೇಟಸಲ್ಲಿ ಅವ್ರು ಇರ್ಬೋದು, ನೀವು ಇಲ್ಲದೆ ಇರ್ಬೋದು. ಓಕೆ, ಒಂದು ಏಜ್ ಡಿಫ್ರೆನ್ಸ್ ಇರ್ಬೋದು. ಇನ್ನೊಂದೇನಂತ ಅಂದರೆ ಲೈಫಲ್ಲಿ ಆಲ್ರೆಡಿ ಅವ್ರು ಒಂಥರ ಸೆಟ್ಲ್ ಆದಂಗೆ ಇದ್ದಾರೆ, ನೀವಿನ್ನೂ ಆಗಿಲ್ಲ ಆ ರೀತಿ, ಅಥವಾ ಅದು ವೈಸ್ ವರ್ಸ, ಈ ಕಡೆಯಿಂದ ಆ ಕಡೆ ಕೂಡ ಇರ್ಬೋದು. ಸೊ ಯಾವುದೋ ಒಂದು ರೀತಿನಲ್ಲಿ ಅದೊಂದು ಅಡ್ಡ ಬರ್ತಾ ಇರ್ಬೋದು. ಇನ್ನೊಂದೇನು ಅಂತ ಅಂದರೆ ಈ ಎಂಪರರ್ ಕಾರ್ಡ್ನಲ್ಲಿ ರಾಜ ಅಂತ ಅನ್ನೋನು ಅಥವಾ ಕಿಂಗ್ ಅಂತ ಅನ್ನೋನು ಆ ಒಂದು ಎಮೋಷನ್ಸ್ ಮನಸ್ಸಲ್ಲಿ ಇದ್ರೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಮನಸ್ಸಲ್ಲಿ ಎಮೋಷನ್ಸ್ ಇದ್ರೂ ಕೂಡ ಆ ಸ್ಟ್ರಾಂಗ್ ಫ್ರಂಟ್ನ ಇಟ್ಕೊಳ್ತಾರೆ. ಅಂದರೆ ಸ್ಟ್ರಾಂಗಾಗಿ ಕಾಣ್ಬೇಕು ಅವರು. ಎಮೋಷನ್ಸ್ ಇದ್ರೂ ಕೂಡ ಅದನ್ನು ತೋರ್ಪಡಿಸ್ಕೊಳ್ಳೋದಿಲ್ಲ. ಸೊ ಇಲ್ಲಿ ಅಡ್ಡ ಬರ್ತಾ ಇರೋದು ಅದೊಂದು ವಿಷಯ. ಇಲ್ಲಿ ಮನಸ್ಸಲ್ಲಿರೋದನ್ನ ಪ್ರೀತಿ ಇರ್ಬೋದು ಅಥವಾ ಏನಾದರೂ ಒಂದು ಆ ಎಮೋಷನ್ಸ್ ಅಂತ ಬಂದಾಗ ಅದನ್ನು ಓಪನ್ ಆಗಿ ಒಬ್ರು ಇರ್ಬೋದು ಅಥವಾ ಇಬ್ರು ಇರ್ಬೋದು, ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಓಕೆ, ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಆ ಒಂದು ಎಮೋಷನ್ಸ್ ಏನು ಆ್ಯಕ್ಚುಲಿ ಎಮೋಷನ್ಸ್ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಓಕೆ, ಸೊ ಇದು ಅನೆಕ್ ಒಂದು ಅನ್ಎಕ್ಸ್ಪ್ರೆಸ್ಡ್ ಎಮೋಷನ್ಸ್ ಅಂತ ಹೇಳ್ತೀವಿ. ಸೊ ಅಥವಾ ಏಜ್ ಡಿಫ್ರೆನ್ಸ್ ಇರ್ಬೋದು, ತುಂಬ ಲಾಜಿಕಲ್ ಆಗಿ ಯೋಚನೆ ಮಾಡಿ ಇದು ಆಗತ್ತಾ, ಏನೋ ಒಂದು ರೀತಿಗೆ ಅಲ್ಲಿ ನಿಮಗೆ ಇದು ಆಗತ್ತಾ ಅನ್ನೋ ಒಂದು ಲಾಜಿಕ್ ಇರ್ಬೋದು. ಸೊ ಈ ಥರ ಮತ್ತೆ ಆ ಒಬ್ಬ ವ್ಯಕ್ತಿ ಡಾಮಿನೇಟಿಂಗ್ ಕಿಂಗ್ ಕ್ಯಾರೆಕ್ಟರ್ ಇರ್ಬೋದು. ಸೊ ಇದೆಲ್ಲ ಬ್ಲಾಕ್ಗಳನ್ನ ನಾನಿಲ್ಲಿ ನೋಡ್ತಾ ಇದ್ದೇನೆ. ಅದೇ ಒಂದು ಚಾಲೆಂಜ್ ಆಗಿ ಈ ಒಂದು ರಿಲೇಶನ್ಶಿಪ್ನಲ್ಲಿ ಇದೆ. ಸೊ ಇಲ್ಲಿ ಆ ನೀವು ಏನಿಲ್ಲಿ ಎದುರು ನೋಡ್ತಾ ಇದ್ದೀರಾ ಅಂತ ಅಂದ್ರೆ, ಒಂದು ನಿಮಗೆ ಬೇಕಾಗಿರುವಂಥದ್ದು ಈ ಒಂದು ರಿಲೇಶನ್ಶಿಪ್ಪಿಂದ ನಿಮಗೆ ಅವರಿಂದ ಯಾತಕ್ಕೋಸ್ಕರ ಒಂದು ನೀವಿನ್ನೂ ಅದನ್ನು ಹಿಡಿದಿಟ್ಕೊಂಡಿದ್ದೀರಾ, ಬಿಟ್ಟು ಹೋಗಿಲ್ಲ ಅನ್ನೋ ಒಂದು ಪ್ರಶ್ನೆ ನಾನು ಕೇಳೋದಾದರೆ, ಇಲ್ಲಿ ನೀವು ನೋಡ್ತಾ ಇರೋವಂಥದ್ದು ಕಿಂಗ್ ಅನ್ನೋನು ಲಾಯಲ್ ಆಗಿ ಇರ್ತಾನೆ. ಓಕೆ, ಅವನ ಒಂದು ಮತ್ತೆ ಒಂದು ಸೆಕ್ಯೂರಿಟಿ ಇದೆ ಅಲ್ಲಿ, ಆ ಒಂದು ಸ್ಟಡಿಯಾಗಿರುತ್ತೆ, ಕಮಿಟ್ಮೆಂಟ್ ಇರುತ್ತೆ, ಸ್ಟಡಿ ರಿಲೇಶನ್ಶಿಪ್ ಇರುತ್ತೆ, ಲಾಯಲ್ಟಿ ಇರುತ್ತೆ. ಓಕೆ, ಮತ್ತು ಆ ಒಂದು ಸ್ಟಬರ್ನೆಸ್ ಇರುತ್ತೆ. ಸೊ ಅದೆಲ್ಲ ನಿಮಗೆ ಆ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಇಷ್ಟ, ಅದು ಬೇಕು ನಿಮ್ಮ ಲೈಫಲ್ಲಿ, ಅದು ಇಂಪಾರ್ಟೆಂಟ್ ಅಂತ ಹೇಳಿ ನೀವು ಅದು ಅದಕ್ಕೋಸ್ಕರ ಈ ಒಂದು ರಿಲೇಶನ್ಶಿಪ್ನಲ್ಲಿ ಇದ್ದೀರಾ. ಯಾತಕ್ಕೋಸ್ಕರ ಅಂತ ಕೇಳಿದ್ರೆ ಈ ಒಂದು ಕಾರಣಗಳಿಗೆ. ಈ ವ್ಯಕ್ತಿ ಇಷ್ಟೆಲ್ಲ ಇದ್ರೂ ಲಾಯಲ್ಟಿ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು, ಈ ವ್ಯಕ್ತಿಯಿಂದ ಒಂದು ಮುಂದಕ್ಕೆ ಫ್ಯೂಚರ್ ಸೆಕ್ಯೂರ್ ಆಗಿರತ್ತೆ ಅನ್ನೋದನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದು ತುಂಬ ಇಂಪಾರ್ಟೆಂಟ್. ಸೊ ಆ ಎಲ್ಲ ಒಂದು ಕಾರಣಕ್ಕೆ ನೀವು ಈ ಒಂದು ಇನ್ನೂ ಹಿಡಿದಿಟ್ಕೊಂಡಿದ್ದೀರಾ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ವರ್ತಾ ಈ ಒಂದು ನನ್ನ ಸ್ಟಾರ್ಟಿಂಗಲ್ಲಿ ಕೇಳಿದ್ದಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಇರಬೇಕಾ ಬಿಡಬೇಕಾ ಅನ್ನೋದ ಅನ್ನೋದು. ಇದರಲ್ಲಿ ಏನು ಅಂತಂದರೆ ಏನೂ ಎಕ್ಸ್ಪ್ರೆಷನ್ ಇಲ್ಲ, ತುಂಬ ಲಾಜಿಕಲ್ ಅದಿದೆ ಇಲ್ಲಿ. ಸೊ ನಾನಿಲ್ಲಿ ನೋಡ್ತಾ ಇರೋಂಥದ್ದು ನಿಮ್ಮ ನಿಮ್ಮ ಒಂದು ವ್ಯಕ್ತಿತ್ವ, ಅವರ ಒಂದು ವ್ಯಕ್ತಿತ್ವ ಇಬ್ಬರಲ್ಲೂ ತುಂಬ ಬೇರೆ ಬೇರೆ ಇದೆ. ಒಂದು ಏಜ್ ಡಿಫ್ರೆನ್ಸಿಂದ ಇರ್ಬೋದು, ಏಜ್ ಡಿಫ್ರೆನ್ಸ್ ಇಲ್ಲ ಅಂದ್ರೂ ಕೂಡ ನೀವು ಒಂಥರ ಹ್ಯಾಪಿ ಗೋ ಲಕ್ಕಿ ಅಂತ, ಅಂದರೆ ತುಂಬ ನೀವು ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡುವಂತಹ ವ್ಯಕ್ತಿ, ಲೈಫ್ನ ಎಂಜಾಯ್ ಮಾಡುವಂಥ ವ್ಯಕ್ತಿ, ತುಂಬ ಒಂಥರ ಚಿಯರ್ಫುಲ್ ಆಗಿ ಇರುವಂಥದ್ದು, ಯಾವಾಗಲೂ ಖುಷಿಯಾಗಿ ಒಂಥರ ಯಾವುದಕ್ಕೂ ಅಷ್ಟು ಕೇರ್ ಮಾಡದೇ ಇರೋವಂಥ ವ್ಯಕ್ತಿ. ಅಷ್ಟೊಂದು ಸೀರಿಯಸ್ನೆಸ್ ಸೀರಿಯಸ್ನೆಸ್ ಇದೆ, ಆದರೆ ಲೈಫ್ನ ಎಂಜಾಯ್ ಮಾಡುವಂತಹ ವ್ಯಕ್ತಿ. ಸೊ ಅವ್ರನ್ನ ನೋಡಿಕೊಂಡ್ರೆ ಅದೇ ಒಂದು ಆಪೋಸಿಟ್ ಕ್ಯಾರೆಕ್ಟರ್, ಎಲ್ಲದರಲ್ಲೂ ಸ್ವಲ್ಪ ಸೀರಿಯಸ್ನೆಸ್, ಲೈಫ್ನ ಅಷ್ಟು ಅವರು ಎಂಜಾಯ್ ಮಾಡ್ತಾರ ಅನ್ನೋದು ಕೂಡ ನಿಮಗೆ ಗೊತ್ತಾಗಲ್ಲ. ಸೊ ಒಂಥರ ಆ ರೀತಿಯಾಗಿ ಇರುವಂತಹ ಒಬ್ಬ ವ್ಯಕ್ತಿ, ಯಾವಾಗಲೂ ಮೇ ಬಿ ಯಾವಾಗಲೂ ವರ್ಕೋಹಾಲಿಕ್ ಅಂತೀವಲ್ಲ, ಕೆಲಸ ಬಗ್ಗೆ ತುಂಬ ಗಮನ, ಸೊ ಅಷ್ಟು ಎಂಜಾಯ್ ಮಾಡೋದಿಲ್ಲ. ನೀವು ಆಪೋಸಿಟ್ ಕ್ಯಾರೆಕ್ಟರ್. ಸೊ ಇಬ್ರೂ ಒಂಥರ ಆ ಒಂದು ನೀವು ಇಂಡಿಪೆಂಡೆಂಟ್ ಆಗಿ, ತುಂಬ ಇಂಡಿಪೆಂಡೆಂಟ್ ನೇಚರ್ಡ್, ನಿಮ್ಮ ಸ್ವಂತ ನೀವೇನು ಬೇಕೋ ಮಾಡೋ ಥರ ಒಬ್ಬ ವ್ಯಕ್ತಿ, ಚಿಯರ್ಫುಲ್.
ಓಪನ್ ಆಗಿ ಎಕ್ಸ್ಪ್ರೆಸ್ ಮಾಡುವಂಥ ವ್ಯಕ್ತಿ, ಯಾವುದಕ್ಕೂ ಕೇರ್ ಮಾಡಲ್ಲ ಆ ಥರ. ಸೊ ಈ ಒಂದು ಡಿಫ್ರೆನ್ಸಸ್ ಇರೋದ್ರಿಂದ ಇದಿನ್ನೂ ನಾನು ಇಲ್ಲಿ ನೋಡ್ತಾ ಇರೋದಾದ್ರೆ ಇದಿನ್ನೂ ಆ ಒಂದು ಮೆಚ್ಯೂರಿಟಿ ಲೆವೆಲ್, ಆ ಒಂದು ಪರಿಪಕ್ವವಾಗುವಂಥ ಲೆವೆಲ್ಗೆ ಇನ್ನೂ ಹೋಗಿಲ್ಲ. ಸೊ ನಾನು ಇರಬೇಕಾ ಬಿಡಬೇಕಾ ಅನ್ನೋ ಒಂದು ಪ್ರಶ್ನೆ ಕೇಳೋದಾದ್ರೆ ಈ ರೀತಿಯಾಗಿ ಇದೆ. ಇನ್ನು ಮುಂದಕ್ಕೂ ಇವರು ಎಂಪರರ್ ಇಲ್ಲಿ ಕಾರ್ಡ್ ಇರೋದ್ರಿಂದ ಇವರೇನು ಆ ರೀತಿಯಾಗಿ ತುಂಬ ಬದಲಾಗೋದಿಲ್ಲ. ಓಕೆ, ನೇಚರ್ ವೈಸ್ ಅವರೇನು ತುಂಬ ಬದಲಾವಣೆಯನ್ನು ನೀವು ಕಾಣಕ್ಕಾಗೋದಿಲ್ಲ. ಎಂಪರರ್ ಯಾವತ್ತಿದ್ರೂ ಅದೇ ರೀತಿಯಾಗಿಯೇ ಇರ್ತಾರೆ. ಮೇ ಬಿ ಸ್ವಲ್ಪ ಅಲ್ಲಿ ಇಲ್ಲಿ ಎಮೋಷ್ನಲ್ ಆಗಿ ತೋರಿಸ್ಬೋದು ಮುಂದಕ್ಕೆ, ಬಟ್ ಟೋಟಲ್ ಚೇಂಜ್ ಅಂತೂ ಆಗೋದಿಲ್ಲ. ಓಕೆ, ಬಟ್ ನೀವಿಬ್ಬರು ಆಪೋಸಿಟ್ ಕ್ಯಾರೆಕ್ಟರ್ಸ್, ನಿಮಗೆ ಅದನ್ನು ಸರಿದೂಗಿಸ್ಕೊಂಡು ಹೋಗೋಕ್ಕೆ ಆಗತ್ತಾ? ಇದಕ್ಕೆ ಇನ್ನೂ ನೀವು ಇನ್ನು ಸ್ವಲ್ಪ ನೀವು ನನ್ಗನ್ಸೋದು ನೀವಿನ್ನೂ ಇದನ್ನು ನೀವೇ ನೀವೇ ಓಪನ್ ಆಗಿ ಮಾಡೋ ಮಾತಾಡುವಂಥ ವ್ಯಕ್ತಿ. ಸೊ ಇದನ್ನು ಓಪನ್ ಆಗಿ ಮಾತಾಡಿ ಅವ್ರ ಹತ್ರ. ನೀವು ಈ ಸ್ಟಾರ್ಟಿಂಗ್ನಲ್ಲಿ ಹೇಳಿದ್ನಲ್ಲ ಫ್ಯೂಚರ್ ಕ್ಲಿಯರ್ ಇಲ್ಲ ಅಂತ ಹೇಳಿ, ಸೊ ಆ ಕ್ಲಾರಿಟಿನ ನೀವು ಪಡ್ಕೊಳ್ಬೇಕು ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಆ ಕ್ಲಾರಿಟಿ ನಿಮಗೆ ಯಾವಾಗ ಸಿಗತ್ತೆ, ನೀವು ಅದ್ರ ಬಗ್ಗೆ ನೀವು ಡಿಸೈಡ್ ಮಾಡ್ಬೋದು. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ವ್ಯಕ್ತಿ ಅಂತ ಅಲ್ಲ, ಬಟ್ ನಿಮಗೆ ಇದೇ ರೀತಿಯಾಗಿ ಮುಂದಕ್ಕೂ ಇರ್ತೀನಿ ಅಂತ ಅಂದರೆ ಎಲ್ಲೋ ಒಂದು ಕಡೆ ನೀವು ತುಂಬ ಇದಕ್ಕೋಸ್ಕರ ನೀವು ಸ್ಯಾಕ್ರಿಫೈಸ್ ಮಾಡಬೇಕಾಗ್ಬೋದು, ಕಾಂಪ್ರಮೈಸ್ ಇರುತ್ತೆ. ಸೊ ಇವ್ರ ಹತ್ರ ಫಸ್ಟು ನೀವು ಮಾತಾಡಬೇಕು, ನಿಮ್ಮ ಮನಸ್ಸಲ್ಲಿ ಇರೋದನ್ನು ನೀವು ಓಪನ್ ಆಗಿ ಹೇಳಬೇಕು. ಆ ಕ್ಲಾರಿಟಿ ಸಿಕ್ಕಿದ ಮೇಲೆ ನೀವು ಆ ಒಂದು ಡಿಸಿಷನ್ನ ಇರಬೇಕೋ ಬಿಡಬೇಕೋ ಅನ್ನೋ ಡಿಸಿಷನ್ನ ನೀವು ಮಾಡ್ಬೋದು ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಯಾಕೆಂದರೆ ನೀವು ಪ ನೀವು ಎದುರು ನೋಡ್ತಾ ಇದ್ದೀರಾ, ಅವ್ರ ಕಡೆ ಯಾವಾಗಲೂ ನೀವು ನೋಡ್ತಾ ಇದ್ದೀರಾ, ಆದರೆ ಅವ್ರ ಕಡೆಯಿಂದ ಏನೂ ನಿಮಗೆ ಆ ಒಂದು ಏನು ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ನಿಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಇದನ್ನು ಓಪನ್ ಆಗಿ ಮಾತಾಡೋದು ಬೆಟರು. ಆ ಕ್ಲಾರಿಟಿ ಸಿಕ್ಕಿದ ಮೇಲೆ ನಿಮ್ಮ ಫ್ಯೂಚರ್ನ ನೀವು ಡಿಸೈಡ್ ಮಾಡಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಇವತ್ತಿನ ಒಂದು ರೀಡಿಂಗ್. ನಿಮಗೆ ಒಂದು ಮೆಸೇಜ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.